ಓಂ ತತ್ಸತ್. ಎಲ್ಲರಿಗೂ ಕೂಡ ಮತ್ತೊಂದು ಸಂವಾದಕ್ಕೆ ಸ್ವಾಗತ. ನಾವು ದೇವಸ್ಥಾನಕ್ಕೆ ಹೋದಾಗ ಕಾಣಿಕೆಗಳನ್ನು ಹಾಕ್ತೇವೆ. ಆ ಕಾಣಿಕೆ ವಾಸ್ತವಿಕವಾಗಿ ಹೇಗೆ ಉಪಯೋಗ ಆಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ನಾವು ಕರ್ನಾಟಕದಲ್ಲಿರ್ತಕ್ಕಂಥ ಎಷ್ಟೋ ನಮ್ಮ ಸನಾತನ ಭಕ್ತರಿಗೆ ಹೇಳಿದ್ವಿ, ನೋಡಿ, ಗೌರ್ಮೆಂಟಿನ ಅಂಡರ್ದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಕಾಣಿಕೆಯನ್ನು ಸಲ್ಲಿಸಬೇಡಿ, ನಿಮ್ಮ ಕಾಣಿಕೆ ಅನ್ನುವಂಥದ್ದು ಸರಿಯಾಗಿ ಉಪಯೋಗ ಆಗೋದಿಲ್ಲ ಅನ್ನುವಂಥದ್ದನ್ನ. ಆದ್ರೆ ನಾವು ಎಷ್ಟು ಹೇಳಿದ್ರೂ ಕೂಡ ಸಾಮಾನ್ಯನಾಗಿರ್ತಕ್ಕಂಥ ಈ ಸನಾತನೀಯರಿಗೆ ಅದರ ಪರಿಕಲ್ಪನೆ ಅನ್ನುವಂಥದ್ದಿಲ್ಲ. ಅಂದ್ರೆ ನಮ್ಮಲ್ಲಿ ಜಾಗೃತಿ ಅನ್ನುವಂಥದ್ದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂತಂದ್ರೆ ಈಗ ಸದ್ಯ ನಡೀತಾ ಇರ್ತಕ್ಕಂಥ ಜಮ್ಮುವಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಘಟನೆ. ಜಮ್ಮುವಿನಲ್ಲಿ ಒಂದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಶಕ್ತಿಪೀಠ ಇದೆ, ವೈಷ್ಣೋದೇವಿ ಶಕ್ತಿಪೀಠ. ತಾವೆಲ್ಲರೂ ಕೂಡ ಸಾಕಷ್ಟು ಜನ ಕರ್ನಾಟಕದಿಂದ ಅಲ್ಲಿಗೆ ಹೋಗ್ತೀರಿ, ಅಲ್ಲಿ ದರ್ಶನವನ್ನ ಪಡಿತೀರಿ. ವೈಷ್ಣೋದೇವಿ ಅಂದ್ರೆ ಅತ್ಯಂತ ಶಕ್ತಿಪೂರ್ಣವಾಗಿರ್ತಕ್ಕಂತಹ ದೇವಿಯ ಸ್ಥಾನ ಅಂತ ಹೇಳಿ ಕರ್ನಾಟಕದ ಎಷ್ಟೋ ಭಕ್ತರು ಕೂಡ ಅಲ್ಲಿ ದರ್ಶನವನ್ನ ಮಾಡ್ತಾರೆ. ಈ ಒಂದು ದರ್ಶನದ ಸಂದರ್ಭದಲ್ಲಿ ಹಿಂದೂಗಳ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಗುಣಧರ್ಮ ಅಂತಂದ್ರೆ ಹೋಗಿರ್ತಕ್ಕಂಥ ದೇವಸ್ಥಾನಕ್ಕೆ ಏನಾದರೂ ಒಂದನ್ನ ಸಮರ್ಪಣೆ ಮಾಡಿ ಬರುವಂತಹದ್ದು. ಹಾಗಾಗಿ ಇಡೀ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲ ಮತಪಂಥಗಳ ಧಾರ್ಮಿಕ ಕೇಂದ್ರಕ್ಕಿಂತ ಹಿಂದೂ ಧಾರ್ಮಿಕ ಕೇಂದ್ರ ಅನ್ನುವಂಥದ್ದು ಯಾವಾಗಲೂ ಶ್ರೀಮಂತವಾಗಿರುತ್ತೆ. ನಾವು ಜಗತ್ತಿನ ಅತ್ಯಂತ ಶ್ರೀಮಂತ ಧಾರ್ಮಿಕ ಕೇಂದ್ರಗಳು ಯಾವುದು ಅಂತ ಕೇಳಿದ್ರೆ ಅದರಲ್ಲಿ ಟಾಪ್ ಫೈವ್ ದಲ್ಲಿ ಯಾವಾಗಲೂ ಕೂಡ ಹಿಂದೂ ದೇವಸ್ಥಾನಗಳಿರ್ತವೆ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಆ ಏನು ತಿರುಪತಿ ವೆಂಕಟರಮಣ ಅನ್ನುವಂಥವನು ಜಗತ್ತಿನ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಮುಖ್ಯನಾಗಿ ಬರುವಂಥವನು. ಇನ್ನೂ ಹಲವಾರು ಅನಂತ ಪದ್ಮನಾಭ ಇರಬಹುದು, ಶಿರಡಿ ಸಾಯಿಬಾಬಾ ಇರಬಹುದು, ಇವರೆಲ್ಲ ದೇವಸ್ಥಾನಗಳು ಕೂಡ ಕೋಟಿ ಕೋಟಿ ಹಣಗಳನ್ನ ಪ್ರತಿ ವರ್ಷ ಭಕ್ತರಿಂದ ಸಂಗ್ರಹ ಮಾಡುವಂತಹ ಸಂಸ್ಥೆಗಳು. ಇಂತಹ ಸಂಸ್ಥೆಗಳಲ್ಲಿ ವೈಷ್ಣೋದೇವಿ ಸಂಸ್ಥೆಯು ಕೂಡ ಒಂದು. ಅಲ್ಲಿರ್ತಕ್ಕಂತಹ ವೈಷ್ಣೋದೇವಿ ಏನು ಆ ಒಂದು ದೇವಸ್ಥಾನವನ್ನ ಆಡಳಿತ ಮಾಡುವಂತಹ ಒಂದು ಕಮಿಟಿ ಏನಿದೆ, ಆ ಕಮಿಟಿಯವರು ಹಿಂದೂಗಳು ನೀಡಿರ್ತಕ್ಕಂಥ ಕಾಣಿಕೆಗಳಿಂದ ಕಾಣಿಕೆಗಳನ್ನ ಸಂಗ್ರಹಿಸಿ ಸುಮಾರು ಐದು ನೂರು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿ ಒಂದು ವೈಷ್ಣೋದೇವಿ ಮೆಡಿಕಲ್ ಸೈನ್ಸ್ ಕಾಲೇಜನ್ನ ಜಮ್ಮುವಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಮಾಡಿರುವಂತಹದ್ದು ಬಹಳ ಒಳ್ಳೆಯದೇ. ನೋಡಿ, ಹಿಂದೂಗಳ ಹಣ ಅನ್ನುವಂಥದ್ದು ಒಳ್ಳೆಯದಾಗಿರ್ತಕ್ಕಂಥ ಒಂದು ಕಾರ್ಯಕ್ಕೆ ಇಲ್ಲಿ ವಿನಿಯೋಗ ಆಯಿತು ಅಂತ ನಾವು ಅಂದ್ಕೊಳ್ತೇವೆ. ಆದ್ರೆ ಆ ಮೆಡಿಕಲ್ ಕಾಲೇಜಿನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲಿ ಇರತಕ್ಕಂತಹ ಸೀಟ್ಗಳೇನಿದ್ದಾವೆ ಅವುಗಳಲ್ಲಿ ಸುಮಾರು ಎಂಬತ್ತು ಪ್ರತಿಶತ ಸೀಟ್ಗಳನ್ನ ಮುಸ್ಲಿಮರಿಗೆ ಅಲ್ಲಿ ನೀಡಲಾಗ್ತಾ ಇದೆ.
ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಹಿಂದೂಗಳಿಗೆ ಸೀಟನ್ನ ಕೊಡ್ತಾ ಇದ್ದಾರೆ. ದುಡ್ಡು ಯಾರದ್ದು? ಹಿಂದೂಗಳದ್ದು. ಕಟ್ಟಿರ್ತಕ್ಕಂಥವ್ರು ಯಾರು? ಹಿಂದೂಗಳು. ಅದರ ಮ್ಯಾನೇಜ್ಮೆಂಟ್ ಮಾಡೋರು ಯಾರು? ಹಿಂದೂಗಳು. ಆದ್ರೆ ಅಲ್ಲಿ ವಿದ್ಯಾಭ್ಯಾಸವನ್ನ ಪಡೆಯುವವರು ಯಾರು? ಮುಸ್ಲಿಮರು. ಅಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಪಡೆಯುವವರು ಯಾರು? ಮುಸ್ಲಿಮರು. ಅಲ್ಲಿಂದ ಯಾರಿಗೆ ಉಪಯೋಗ ಆಗ್ತಾ ಇದೆ? ಮುಸ್ಲಿಮರಿಗೆ. ನಾವು ದುಡಿದಿರ್ತಕ್ಕಂಥ ಹಣ, ನಾವು ನಮ್ಮ ಧರ್ಮ ಅನ್ನುವಂಥದ್ದು ಅಭಿವೃದ್ಧಿಯಾಗಬೇಕು, ನಮ್ಮ ಧರ್ಮದಲ್ಲಿ ಪುಣ್ಯ ಅನ್ನುವಂಥದ್ದನ್ನು ನಾವು ಪಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಹಿಂದೂ ಆಗಿರತಕ್ಕಂಥವನು, ಸನಾತನಾಗಿರ್ತಕ್ಕಂಥವನು ಎಂದೂ ಕೂಡ ತನ್ನ ಧರ್ಮ ಕ್ಷೇತ್ರಕ್ಕೆ ಬರಿಗೈಯಲ್ಲಿ ಹೋಗುವುದಿಲ್ಲ. ಅವನು ಹೋಗಬೇಕಾದ್ರೆ ಹಣ್ಣನ್ನ ತೆಗೆದುಕೊಂಡು ಹೋಗ್ತಾನೆ, ಕಾಯನ್ನು ತೆಗೆದುಕೊಂಡು ಹೋಗ್ತಾನೆ, ಹೂವನ್ನು ತೆಗೆದುಕೊಂಡು ಹೋಗ್ತಾನೆ. ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಕೆಲವು ದೇವಿ ದೇವಸ್ಥಾನಗಳಿಗೆ ಸಾವಿರಾರು ರೂಪಾಯಿಗಳ ವಸ್ತ್ರಗಳನ್ನ, ಅಂದ್ರೆ ಸೀರೆಗಳನ್ನ ಅಲ್ಲಿ ಸಮರ್ಪಣೆ ಮಾಡ್ತಾರೆ. ಎಷ್ಟೋ ಜನ ಚಿನ್ನ ಬೆಳ್ಳಿ ಬಂಗಾರಗಳನ್ನ ಅಲ್ಲಿ ಸಮರ್ಪಣೆ ಮಾಡ್ತಾರೆ. ಆದ್ರೆ ಈ ಎಲ್ಲಾ ಹಣಗಳು ವಾಸ್ತವಿಕವಾಗಿ ಯಾವ ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ ಅನ್ನೋದರ ಬಗ್ಗೆ ಸನಾತನೀಯರು ಬಹಳ ಬಹಳ ಕಾಳಜಿಯಿಂದ, ಬಹಳ ಸೀರಿಯಸ್ ಆಗಿ ವಿಚಾರ ಮಾಡಬೇಕಾದಂತಹ ಒಂದು ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಒಂದು ವೇಳೆ ನಾವು ಇದೇ ರೀತಿಯಾಗಿ ಅಂಧಭಕ್ತರಾಗಿ, ಕೇವಲ ನಾವು ಅಂಧರತ್ವದಿಂದ ನಾವು ಒಂದು ವೇಳೆ ಈ ಒಂದು ನಮ್ಮ ಕೆಲವೊಂದಷ್ಟು ಮೂಢವಾದಂತಹ ಮೌಢ್ಯವಾದಂತಹ ಆಚರಣೆಗಳನ್ನ ನಡೆಸ್ಕೊಂಡು ಹೋದ್ರೆ ಇನ್ನು ಬಹಳಷ್ಟು ದಿನ ಈ ಸನಾತನ ಧರ್ಮ ಅನ್ನುವಂಥದ್ದು ಭೂಮಿಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸನಾತನ ಧರ್ಮವನ್ನ ನಾಶ ಮಾಡಬೇಕು ಅನ್ನುವಂಥ ಕುತಂತ್ರಗಳು ಸಾವಿರಾರು ರೀತಿಯಲ್ಲಿ ನಡೀತಾ ಇದ್ದಾವೆ. ಸಾಕಷ್ಟು ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಈ ಯೂಟ್ಯೂಬ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಕೆಲವೊಬ್ಬರು ವ್ಯಕ್ತಿಗಳು ಏನು ಸನಾತನ ಧರ್ಮಕ್ಕೆ ಪರವಾಗಿರ್ತಕ್ಕಂಥ ಕೆಲವೊಂದಷ್ಟು ವಿಡಿಯೋಗಳನ್ನ ಮಾಡಿ ಮಾಡಿ ಹಾಕ್ತಾ ಇದ್ದಾರೆ. ಇದರಿಂದ ಜನಕ್ಕೆ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ವಾಸ್ತವಿಕವಾಗಿ ಸನಾತನೀಯರು ಜಾಗೃತರಾಗಿದ್ದಾರೆ ಅಂತ ಹೇಳಿ. ಕೇವಲ ಸನಾತನೀಯರಲ್ಲಿ ಇರತಕ್ಕಂತಹ ಕೇವಲ ಹತ್ತರಿಂದ ಇಪ್ಪತ್ತು ಪ್ರತಿಶತ ವ್ಯಕ್ತಿಗಳು ಮಾತ್ರ ಜಾಗೃತರಾಗಿದ್ದಾರೆ ವಿನಃ ಇನ್ನು ಎಂಬತ್ತು ಪ್ರತಿಶತ ಜನರಿಗೆ ಈ ಸನಾತನ ಧರ್ಮದ ಮೂಲ ಪರಿಸ್ಥಿತಿ ಏನಿದೆ ಅನ್ನೋದರ ಪರಿಕಲ್ಪನೆಯೂ ಕೂಡ ಇಲ್ಲ. ಹಾಗಾಗಿ ಆ ಎಂಬತ್ತು ಪ್ರತಿಶತ ಜನರಿಂದಾಗಲಿಯೇ ಇವತ್ತು ಇಂಥ ಪರಿಸ್ಥಿತಿಗಳು ನಡೀತಾ ಇದ್ದಾವೆ. ಅವರಿಗೆ ಕೇವಲ ದೇವರನ್ನ ದರ್ಶನ ಮಾಡುವುದಷ್ಟು ಮಾತ್ರ ಮುಖ್ಯವೇ ವಿನಃ ಆ ದರ್ಶನದಿಂದ ಆಗ್ತಾ ಇರುವಂತಹ ವ್ಯವಸ್ಥೆಗಳೇನು, ನ್ಯಾಯವೇನು, ಅನ್ಯಾಯವೇನು, ಇದು ಯಾವುದೂ ಕೂಡ ಅವರಿಗೆ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಅವರು ಅಂಧಭಕ್ತರಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ನಮ್ಮ ಶಾಸ್ತ್ರ ಸನಾತನ ಧರ್ಮದಲ್ಲಿ ಇರ್ತಕ್ಕಂತಹ ಏನು ಆ ಸ್ಮೃತಿಗಳಿದ್ದಾವೆ, ಧರ್ಮಸೂತ್ರಗಳಿದ್ದಾವೆ. ಅವುಗಳೂ ಕೂಡ ಹೇಳುವಂಥದ್ದೇನು ಅಂತಂದ್ರೆ, ದಾನವನ್ನ ಮಾಡಬೇಕಾದ್ರೆ ದಾನವನ್ನ ಯಾವ ವ್ಯಕ್ತಿಗೆ ನಾನು ಮಾಡ್ತಾ ಇದ್ದೇನೆ, ಅವನ ಪರಿಸ್ಥಿತಿ ಏನು, ಆ ನಾನು ಕೊಟ್ಟಿರುವಂಥ ದಾನ ಯಾವ ರೀತಿಯಾಗಿ ಉಪಯೋಗ ಆಗತ್ತೆ ಅನ್ನೋದನ್ನ ವಿಚಾರ ಮಾಡಿಯೇ ದಾನವನ್ನ ಮಾಡಬೇಕು ಅನ್ನುವಂಥದ್ದನ್ನ ಹೇಳಲಾಗಿದೆ. ಅದಕ್ಕಾಗಿ ಸತ್ಪಾತ್ರೇನ ದಾತವ್ಯ, ಒಳ್ಳೆಯ ಸತ್ಪಾತ್ರ, ಒಳ್ಳೆಯ ಪಾತ್ರನಿಗೆ ಅಂದ್ರೆ ಒಳ್ಳೆಯ ಒಂದು ರೀತಿಯಲ್ಲಿ ಅದನ್ನ ಉಪಯೋಗಿಸಿಕೊಂಡು ಅದನ್ನ ಧರ್ಮಕ್ಕಾಗಿ ಉಪಯೋಗಿಸುವಂತಹ ಕ್ಷೇತ್ರಗಳಿಗೆ ಮಾತ್ರ ದಾನವನ್ನ ಮಾಡಬೇಕು, ಅಂತಹ ವ್ಯಕ್ತಿಗಳಿಗೆ ಮಾತ್ರ ದಾನವನ್ನ ಮಾಡಬೇಕು. ನಾವು ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅವನು ನಮ್ಮ ಮುಂದೆ ಕೈ ಒಡ್ಡಿದ್ದಾನೆ, ಭವತಿ ಭಿಕ್ಷಾಂದೇಹಿ ಅಂತ ಹೇಳಿದ್ದಾನೆ ಅಂತ ಹೇಳಿ ಅವನಿಗೆ ಒಂದು ನೂರು ರೂಪಾಯಿಯನ್ನ ನಾವು ಕೊಟ್ವಿ ಅಂತಾದ್ರೆ, ಆ ನೂರು ರೂಪಾಯಿಯನ್ನ ತೆಗೆದುಕೊಂಡು ಹೋಗಿ ಅವನು ಎಲ್ಲೋ ಒಂದು ಸಾರಾಯಿ ಅಂಗಡಿಯಲ್ಲಿ ಸಾರಾಯಿಯನ್ನ ಕುಡಿದು ಮದ್ಯಪಾನವನ್ನ ಮಾಡಿ ಅವನು ತನ್ನ ಮನೆಗೆ ಹೋಗಿ ತನ್ನ ಹೆಂಡತಿಗೆ ಹೊಡೆದ ಅಂತಾದ್ರೆ, ಆ ಒಂದು ಅವನು ಹೊಡೆದಿರತಕ್ಕಂತಹ ಪಾಪಕ್ಕೆ ಈ ನೂರು ರೂಪಾಯಿ ಕೊಟ್ಟಿರತಕ್ಕಂಥ ವ್ಯಕ್ತಿ ಕಾರಣನಾಗ್ತಾನೆ. ಅವನ ಲಿವರ್ ಹಾಳಾಗ್ಲಿಕ್ಕೆ ಈ ನೂರು ರೂಪಾಯಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಕಾರಣನಾಗ್ತಾನೆ. ಹಾಗಾಗಿ ಯಾವುದನ್ನ ನಾವು ದಾನ ಮಾಡ್ತಾ ಇದ್ದೇವೆ, ಯಾರಿಗೆ ನಾವು ದಾನ ಮಾಡ್ತಾ ಇದ್ದೇವೆ, ಯಾವ ರೀತಿಯಾಗಿ ನಾವು ದಾನವನ್ನ ಮಾಡಬೇಕಾಗಿದೆ, ಇದರ ಬಗ್ಗೆ ಬಹಳ ಬಹಳ ಸೀರಿಯಸ್ ಆಗಿ ಬಹಳ ಆಳವಾಗಿ ಸನಾತನೀಯರು ವಿಚಾರವನ್ನ ಮಾಡಬೇಕು. ಸನಾತನೀಯರಲ್ಲಿ ಹಣದ ಕೊರತೆ ಇಲ್ಲ, ಆದ್ರೆ ಇವತ್ತು ಧರ್ಮ ಸಂಸ್ಥಾಪನೆಗೆ ಹಣದ ಕೊರತೆ ಬರ್ತಾ ಇದೆ. ಹಣದ ಕೊರತೆ ಸನಾತನೀಯರಲ್ಲಿ ಇಲ್ಲ. ಭಾರತದಲ್ಲಿರ್ತಕ್ಕಂಥ ಎಲ್ಲ ಏನು ಸನಾತನೀಯರಿದ್ದಾರೆ ಅವರಲ್ಲಿ ಬೇಕಾದಷ್ಟು ಹಣ ಇದೆ. ಆದರೆ ಯಾವುದಕ್ಕೆ ಹಣ ಬೇಕಾಗಿದೆ ಅದಕ್ಕೆ ಸನಾತನೀಯರ ಹಣ ಬನ್ನುವಂಥದ್ದು ಬಂದು ಮುಟ್ತಾ ಇಲ್ಲ, ಅದು ಅಲ್ಲಿ ಬಂದು ತಲುಪ್ತಾ ಇಲ್ಲ. ಇವತ್ತು ಧರ್ಮ ಸಂಸ್ಥಾಪನೆಗಾಗಿ ಹೊಂಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ, ನಾನು ಇಡೀ ಭಾರತವನ್ನ ಸಂಚಾರ ಮಾಡಿದ್ದೇನೆ. ಅದು ಒಂದು ಬಾರಿಯಲ್ಲ, ಮೂರು ಮೂರು ಬಾರಿ ನಾನು ಭಾರತವನ್ನ ಸಂಚಾರ ಮಾಡಿದ್ದೇನೆ. ಬಹಳಷ್ಟು ರೀತಿಯಲ್ಲಿ ನಾನು ಆ ವಿಚಾರವನ್ನು ಮಾಡಿದ್ದೇನೆ. ಬಹಳಷ್ಟು ಜನ ಈ ಸನಾತನ ಧರ್ಮ ಧರ್ಮದ ಬಗ್ಗೆ ಕೆಲಸ ಮಾಡ್ತಾ ಇರತಕ್ಕಂಥ ವ್ಯಕ್ತಿಗಳನ್ನ ಭೇಟಿಯಾಗಿದ್ದೇನೆ. ಅವರ ಜೊತೆ ತಾಸುಗಟ್ಟಲೆ ಕೂತ್ಕೊಂಡು ಚರ್ಚೆಯನ್ನ ಮಾಡಿದ್ದೇನೆ. ಆದ್ರೆ ಎಲ್ಲ ಚರ್ಚೆಗಳ ಕೊನೆಯಲ್ಲಿ ಬರತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ನಮ್ಮ ಕರ ಕೆಲಸಕ್ಕೆ, ನಮ್ಮ ಈ ಜಾಗೃತಿ ಕಾರ್ಯಕ್ಕೆ ನಮ್ಮ ಹತ್ರ ಹಣ ಇಲ್ಲ, ನಮಗೆ ಹಣ ಸಾಕಾಗ್ತಾ ಇಲ್ಲ, ನಮಗೆ ಸ್ಪಾನ್ಸರ್ಸ್ಗಳು ಬೇಕಾಗಿದ್ದಾರೆ, ಅಥವಾ ನಮಗೆ ಸನಾತನೀಯರಿಂದ ಎಷ್ಟು ಸಪೋರ್ಟ್ ಸಿಗಬೇಕಾಗಿದೆ ಅಷ್ಟು ಸಪೋರ್ಟ್ ಸಿಗ್ತಾ ಇಲ್ಲ. ಹಾಗಂತೇಳಿ ಈ ಕಡೆ ಸನಾತನೀಯರು ಏನು ದಾನ ಮಾಡಬೇಕಾದ್ರೂ ಮಾಡ್ತಾ ಇದ್ದಾರೆ. ತನ್ನ ಕೈಯಲ್ಲಾಗಿರ್ತಕ್ಕಂಥ ದಾನವನ್ನ ಪ್ರತಿಯೊಬ್ಬ ಸನಾತನೀಯನೂ ಮಾಡ್ತಾ ಇದ್ದಾನೆ. ಇನ್ನೊಂದು ಕಡೆ ಆ ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ಅಂತ ಹೇಳಿ ತೊಳಲಾಡ್ತಾ ಇರುವಂತಹ, ಬಳಲಾಡ್ತಾ ಇರುವಂತಹ ವ್ಯಕ್ತಿಗಳು ಹಣಕ್ಕಾಗಿ ಪರದಾಡ್ತಾ ಇದ್ದಾರೆ. ಈ ಒಂದು ಹಣವನ್ನ ದಾನ ಮಾಡುವಂತ ವ್ಯಕ್ತಿಗಳು ದಾನ ಮಾಡಿರುವಂತಹ ಹಣ ಯಾವ ವ್ಯಕ್ತಿಗೆ ಸೇರಬೇಕಾಗಿದೆ ಆ ವ್ಯಕ್ತಿಗೆ ಸರಿಯಾಗಿ ಹೋಗಿ ಸೇರ್ತಾ ಇಲ್ಲ.
ಇದರ ಮಧ್ಯದಲ್ಲಿ ಈ ಒಂದು ಮುಜರಾಯಿ ಇಲಾಖೆಯವರ ಏನು ದೇವಸ್ಥಾನಗಳಿದ್ದಾವೆ, ಅದರಿಂದಾಗಿ ಈ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಸನಾತನ ಧರ್ಮವೇ ಒಂದು ರೀತಿಯ ಸಮಸ್ಯೆಗೆ ಬಂದು ನಿಂತಿದೆ. ಹಾಗಾಗಿ ಸನಾತನೀಯರು ಬಹಳ ಜಾಗೃತರಾಗಿ ಇನ್ನು ಮೇಲೆ ದಾನವನ್ನು ಮಾಡಬೇಕು. ತಾವು ಎಲ್ಲಿ ದಾನ ಮಾಡಬೇಕು ಅಂದ್ರೆ ಯಾವ ಕ್ಷೇತ್ರದಲ್ಲಿ ಯಾವ ವ್ಯಕ್ತಿಗೆ ನಾವು ದಾನ ಮಾಡುವುದರಿಂದ ಸನಾತನ ಧರ್ಮ ಅನ್ನುವಂಥದ್ದು ಉಳಿತದೆ, ಬೆಳೀತದೆ, ಅದರ ಜಾಗೃತಿ ಆಗುತ್ತೆ, ಅಂಥವುಗಳಲ್ಲಿ ನಾವು ಮಾಡಬೇಕು. ನೋಡಿ, ಈಗ ವೈಷ್ಣೋದೇವಿ ದೇವಸ್ಥಾನದಿಂದ ಯಾರಿಗೆ ಪ್ರಯೋಜನ? ಈಗ ಇವತ್ತು ಡಾಕ್ಟರ್ ಆಗುವಂಥವ್ರು ಯಾರು? ಮುಸ್ಲಿಮರು. ಆ ಒಂದು ದೇವಸ್ಥಾನದಿಂದ ಈಗ ಉಪಯೋಗ ಆಗ್ತಾ ಇರುವುದು ಯಾರಿಗೆ? ಮುಸ್ಲಿಮರಿಗೆ. ಆ ದೇವಸ್ಥಾನದಲ್ಲಿ ಹಣವನ್ನು ಕೊಡ್ತಾ ಇರುವಂತವ್ರು ಯಾರು? ಸನಾತನೀಯರು. ಅದರ ವ್ಯವಸ್ಥೆ ಮಾಡುವವರು ಯಾರು? ಸನಾತನೀಯರು. ಅವರಲ್ಲಿ ಮೆಡಿಕಲ್ ಕಾಲೇಜ್ ಕಟ್ಟಿದವರು ಯಾರು? ಸನಾತನೀಯರು. ಅಲ್ಲಿ ಪ್ರತಿಯೊಂದು ಫೆಸಿಲಿಟಿಗಳನ್ನ ಮಾಡಿಕೊಡುವವರು ಯಾರು? ಸನಾತನೀಯರು. ಆದ್ರೆ ಅದರ ಬೆನಿಫಿಟ್ಸ್ ಗಳನ್ನ ತೆಗೆದುಕೊಳ್ಳುವವರು ಯಾರು? ಮುಸ್ಲಿಮರು. ಆ ಮುಸ್ಲಿಮರು ಡಾಕ್ಟರ್ ಆದ್ಮೇಲೆ ಹಾಗಾದ್ರೆ ದೇಶಕ್ಕೆ ಒಳ್ಳೆಯದನ್ನು ಮಾಡ್ತಾರಾ? ಗ್ಯಾರಂಟಿ ಇಲ್ಲ. ಯಾವುದೇ ಒಬ್ಬ ಡಾಕ್ಟರ್ ಇವತ್ತು ಬಾಂಬರ್ಸ್ ಆಗಿ ಒಂದ್ ಕಡೆ ಬಾಂಬ್ ಬ್ಲಾಸ್ಟ್ ಮಾಡಿ ನಮ್ಮನ್ನೇ ಮತ್ತೆ ಕೊಲ್ಲುವಂತಹ ವ್ಯವಸ್ಥೆಯು ಕೂಡ ಆಗಬಹುದು. ಹಾಗಾಗಿ ಇವತ್ತು ಬಹಳ ಬಹಳ ಕಳಕಳಿಯಿಂದ ತಮ್ಮನ್ನೆಲ್ಲರನ್ನ ನಾನು ಪ್ರಾರ್ಥನೆ ಮಾಡ್ತೇನೆ. ನಾವು ಕೊಡುವಂತಹ ದಾನ, ನಾವು ಕೊಡುವಂತಹ ಕಾಣಿಕೆ, ನಾವು ಕೊಡುವಂತಹ ದೇಣಿಗೆ, ಇವುಗಳು ಯಾರಿಗೆ ಮುಟ್ಟುತ್ತಾ ಇದೆ, ಎಲ್ಲಿಗೆ ಮುಟ್ಟಬೇಕಾಗಿದೆ, ಇದರ ಬಗ್ಗೆ ಬಹಳ ಆಳವಾಗಿ ಪ್ರತಿಯೊಬ್ಬ ಸನಾತನೀಯರು ಕೂಡ ನೀವು ವಿಚಾರ ಮಾಡಿ ನಂತರ ತಾವು ಕಾಣಿಕೆಯನ್ನು ಹಾಕಿ ದಾನವನ್ನು ಮಾಡಿ ಅನ್ನುವಂತಹ ಒಂದು ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ತಾ ಈ ಒಂದು ಮಾತನ್ನ ಮುಗಿಸ್ತೇನೆ. ಧನ್ಯವಾದ.